ಕಂಚಿಮಾನಿ ಕೈಮಾನಿ ಕಟ್ಟೆಡ್ ಐವೇರ್ಲೇರ್ ಐವೇರ್ ದೋರ್ ಪಿಂಗಾನಿ ಚೆನ್ನಗ ಚೆಲುವಗ ಇರುವೆರ್ಲೇರ್ ಇರುವೇರ್ ದೋರ್ ಪಿಂಗಾನಿ ಅಬ್ಬಗದಾರಂದಿರುವೆರ್ಲೇರ್ ಇರುವೇರ್ ದೋರ್ ಪಿಂಗಾನಿ ಮುಂಗನ್ ಮುರ್ತೆಡ್ ಮೂವೇರ್ಲೇರ್ ಮೂವೇರ್ ದೋರ್ ಪಿಂಗಾನಿ ಎಡಾ ಕಟ್ಟೇಡಿರುವೆರ್ಲೇರ್ ಇರುವೇರ್ ದೋರ್ ಪಿಂಗಾನಿ ಬಲ ಕಟ್ಟೇಡಿರುವೆರ್ಲೇರ್ ಇರುವೇರ್ ದೋರ್ ಪಿಂಗಾನಿ ಮುಂಗನ್ ಮುರ್ತೆಡ್ ಮೂವೇರ್ಲೇರ್ ಇರುವೇರ್ ದೋರ್ ಪಿಂಗಾನಿ ಎಡ ಕಟ್ಟೆ ಜತ್ಬಲ್ಲ ಬಲ ಕಟ್ಟೆ ಜತ್ಬಲ್ಲ ಮುಂಗನ್ ಮುರ್ತೆ ಜತ್ಬಲ್ಲ ಅಬ್ಬಗದಾರಗ ಜತ್ಬಲ್ಲ ಚೆನ್ನಗ ಚೆಲ್ವಗ ಜತ್ಬಲ್ಲ. ರೈಗೋಲ್ ರೈಗೋಲ್ ಮುತ್ತಿನ ಸಾರ ನಾಲೆ ಗುತ್ತಿನಂತಿಗೇನ ದಾರ್ ಮಾನೆನಂತಿಗೇನ ದರ್ಬರ್ ಮಾನೆನಂತಿಗೇನ ಮುದ್ದು ಕೋಗಿ ಮುದ್ದನ್ ಮಾನೆ ಮೂರ್ ಕೇರ್ಲಾಂತಿಕ ಎಡ್ವನ್ ಕೇರ್ಲಾಂತಿಕ ಬಲ್ವನ್ ಕೇರ್ಲಾಂತಿಕ ಮುದ್ದು ಕೋಗಿ ಮುದ್ದನ್ ಮಾನೆ ಮೂರ್ ಕೇರ್ಲಾಂತಿಕ ಎಡ್ವನ್ ಕೇರ್ಲಾಂತಿಕ ಬಲ್ವನ್ ಕೇರ್ಲಾಂತಿಕ ಮುದ್ದು ಕೋಗಿ ಮುದ್ದನ್ ಮಾನೆ ಮೂರ್ ಕೇರ್ಲಾಂತಿಕ ದರ್ಬರ್ ಮಾನೆನಂತಿಕ ದಾರ್ ಮಾನೆನಂತಿಕ. ಅಯ್ಯರ್ ಪೈದೀರ್ ಪಾಂತಿಗೋಡ ಮೂಜೆ ಗುತ್ತಿನಂತಿಕೇನ ದಾರ್ ಮಾನೆ ನಂತಿಗೇನ ದರ್ಬರ್ ಮಾನೆ ನಂತಿಗೇನ ಮುರ್ಲಿ ಮುಂಡೆ ಮುಕುಲಿ ಮುಂಡೆ ಮೂರ್ ಕೇರ್ಲಾಂತಿಕ ಎಡ್ವನ್ ಕೇರ್ಲಾಂತಿಕ ಬಲ್ವನ್ ಕೇರ್ಲಾಂತಿಕ ಮುರ್ಲಿ ಮುಂಡೆ ಮುಕುಲಿ ಮುಂಡೆ ಮೂರ್ ಕೇರ್ಲಾಂತಿಕ ಎಡ್ವನ್ ಕೇರ್ಲಾಂತಿಕ ಬಲ್ವನ್ ಕೇರ್ಲಾಂತಿಕ ಮುರ್ಲಿ ಮುಂಡೆ ಮುಕುಲಿ ಮುಂಡೆ ಮೂರ್ ಕೇರ್ಲಾಂತಿಕ ದಾರ್ ಮಾನೆ ನಂತಿಕ ದರ್ಬರ್ ಮಾನೆ ನಂತಿಕ. ಕಂಚಿಮಾನಿ ಕೈಮಾನಿ ಕಟ್ಟೇಡ್ ಇರ್ವೇರ್ಲೇರ್ ಇರ್ವೇರ್ ದೋರ್ ಪಿಂಗಾನಿ ಚೆನ್ನಗ ಚೆಲುವಗ ಇರ್ವೇರ್ಲೇರ್ ಇರ್ವೇರ್ ದೋರ್ ಪಿಂಗಾನಿ ಅಬ್ಬಗದಾರಂದಿರ್ವೇರ್ಲೇರ್ ಇರ್ವೇರ್ ದೋರ್ ಪಿಂಗಾನಿ ಮುಂಗನ್ ಮುರ್ತೇಡ್ ಮೂವೇರ್ಲೇರ್ ಮೂವೇರ್ ದೋರ್ ಪಿಂಗಾನಿ ಎಡಾ ಕಟ್ಟೇಡ್ ಇರ್ವೇರ್ಲೇರ್ ಇರ್ವೇರ್ ದೋರ್ ಪಿಂಗಾನಿ ಬಲ ಕಟ್ಟೇಡ್ ಇರ್ವೇರ್ಲೇರ್ ಇರ್ವೇರ್ ದೋರ್ ಪಿಂಗಾನಿ ಮುಂಗನ್ ಮುರ್ತೇಡ್ ಇರ್ವೇರ್ಲೇರ್ ಇರ್ವೇರ್ ದೋರ್ ಪಿಂಗಾನಿ ಎಡಾ ಕಟ್ಟೆ ಜತ್ವಲ್ಲ ಬಲ ಕಟ್ಟೆ ಜತ್ವಲ್ಲ ಮುಂಗನ ಮುರ್ತೆ ಜತ್ವಲ್ಲ ಅಬ್ಬಗದಾರಗ ಜತ್ವಲ್ಲ ಚೆನ್ನಗ ಚೆಲ್ವಗ ಜತ್ವಲ್ಲ. Thank you.